Ninety four point five F ಎಮ್ನಲ್ಲಿ.
ಸ್ವಲ್ಪ ರೈಟ್ ಸೈಡ್ ಮಾಡ್ಕೊಳ್ಳಿ
ಗೈಸ್, ಈಗ ಮೈಸೂರು ರೀಚ್ ಆದ್ವಿ.
ಅಣ್ಣ. ಇನ್ನೊಂದು ಸೈಡ್ ಮಾಡಿ.
ಸೊ ಕೊಲಂಬಿಯಾ ಕೊಲಂಬಿಯಾ ಏಷ್ಯಾ ಹತ್ರ ಇದ್ದೀವಿ.
ಆ ಫ್ಲಾಟ್ ಇದೆ, ಫ್ಲಾಟ್ ಇಲ್ಲ.
ಅಲ್ಲಿ ಮ್ಯೂಸಿಯಂ ಹತ್ರ ತುಂಬ ಜನ ಇದ್ರು. ಈಗ ದೇವಸ್ಥಾನದಲ್ಲಿ ಏನು ಕತೆ ಗೊತ್ತಿಲ್ಲ, ನೋಡಬೇಕು.
ಕೋಟಿ ನೂರ ಮೂವತ್ತು.
ಟೈಮ್ ಈಗ ನಾಲ್ಕೂವರೆ ಆಗಿದೆ. ಮೇಲೆ ಹೋಗೋಷ್ಟ್ರಲ್ಲಿ ಒಂದು ಐದು ವಯಸ್ಸು ಹೊಟ್ಟೆ ಹಸ್ದೋಗಿತ್ತು.
ಬೈಕ್ ತೊಗೊಂಬರ್ಲಾ?
ಅದಕ್ಕೆ ಇಡ್ಲಿ ಚಿತ್ರಾನ್ನ ತಿನ್ನೋಣ ಅಂತ ಇಲ್ಲೇ ಫುಡ್ ಸ್ಟ್ರೀಟ್ ಹಾಕಿದ್ದೀವಿ ಲಲಿತಾ ಮಾಲ್ ರೋಡಲ್ಲಿ. ಸಖತ್ತಾಗದ ಇಡ್ಲಿ. ನೆಕ್ಸ್ಟು ರೈಸು ತೊಗೊಂಡೋಣ. ಒಳ್ಳೆ ಬ್ಯಾಟಿಂಗ್ ಮಾಡಿ ಆಮೇಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ರೈಸ್ ಹೊಸ್ ಹೊಟ್ಟೆ ತುಂಬ ಹಸ್ದ್ಬಿಟ್ಟಿತ್ತು. ಸೊ ಈಗ ಇಲ್ಲೇ ಲಲಿತಾ ಮಾಲ್ ರೋಡಲ್ಲೇ ಒಳ್ಳೆ ಬ್ಯಾಟಿಂಗ್ ಮಾಡಿ ಈಗ ದೇವಸ್ಥಾನ ಕಡೆ ಹೋಗ್ತೀವಿ. ಸೊ ಅಲ್ಲೇ ಊಟ ಮಾಡಿದ್ದೀಗ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ವಿ. ಸಡನ್ ಪ್ಲ್ಯಾನ್ ಅಲ್ವಾ. ಸೊ ಈಗ ಲೈಟಾಗಿ ಸ್ವಲ್ಪ ಚಿತ್ರಾನ್ನ ಇಡ್ಲಿ ಎಲ್ಲ ತಿನ್ಬಿಟ್ಟು ಈಗ ಇವ್ರು ಚಾಟ್ಸ್ ತಿನ್ನಕ್ಕೆ ಹೋಗೋರೆ. ಅಲ್ಲಿ ಚಾಟ್ಸ್ ತಿಂತವ್ರೆ. ಚಾಟ್ ಮುಗಿಸ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ. ಜನ ತುಂಬ ಇದ್ದಾರೆ, ಟೂರಿಸ್ಟು ಸಿಟಿ ಒಳಗಡೆ. ಇವತ್ತು ವೀಕೆಂಡ್ ಬೇರೆ. ನೋಡೋಣ ಮೇಲೆ ಎಷ್ಟು ರಶ್ ಇರುತ್ತೋ ಇಲ್ವೋ. ಟೈಮ್ ಈಗ ಐದು ಕಾಲ ಆಯಿತು. ದರ್ಶನ ಮುಗಿಯೋಷ್ಟೊತ್ತಲ್ಲಿ ಆಚೆ ಬರೋಷ್ಟರಲ್ಲಿ ಏಳು ಗಂಟೆ ಆಗುತ್ತೆ ಅನ್ಕೊಂತೀನಿ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ವೆಹಿಕಲ್ಸ್ ಇಲ್ಲೇನೆ ತುಂಬ ವೆಹಿಕಲ್ಸ್ ಇದೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ. ಆ ಕಡೆಯಿಂದ ತುಂಬ ವೆಹಿಕಲ್ಸ್ ಹಿಡಿತಾ ಇದ್ದಾರೆ ದರ್ಶನ ಮಾಡ್ಕೊಂಡು ಆಲ್ರೆಡಿ. ಕೆಳಗಡೆ ಸಿಟಿಲೂ ತುಂಬ ಜನ ಟೂರಿಸ್ಟ್ಗಳಿದ್ರು. ಈಗ ನಾವು ರೋಡಲ್ಲಿ ನೋಡುವಾಗ ಸಂಡೇ ಆಗಿರೋದ್ರಿಂದ, ಆಮೇಲೆ ಈಗ ಸಮ್ಮರ್ ಬೇರೆ, ಸ್ಕೂಲ್ಗಳೆಲ್ಲ ರಜಾ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಆಪೋಸಿಟ್ ವೆಹಿಕಲ್ಸ್ ಅಂತೂ ಸಿಗದೆ ನೋಡ್ಬೋದು ನೀವು. ನೋಡಿ ಹೆಂಗ್ ಬರ್ತಾವ್ ಲೈನಕ್ಕೆ ಗಾಡಿಗಳು ಆಪೋಸಿಟ್ ಅಲ್ಲಿ. ಎಲ್ಲ ಆಲ್ರೆಡಿ ದರ್ಶನ ಮುಗಿಸ್ಕೊಂಡು ಬರ್ತಾವ್ರೆ. ಈ ಕಡೆಯಿಂದನೂ ವೆಹಿಕಲ್ಸ್ ಹೋಗ್ತಾ ಇದಾವೆ. ಈಗ ಈಗ ದರ್ಶನ ಮಾಡೋರು ವೆಹಿಕಲ್ಸ್ ಹೋಗ್ತಾ ಇದಾವೆ. ಗೈಸ್, ತುಂಬಾ ಜನ ಇದ್ದಾರೆ. ನೋಡೋಣ, ಇಲ್ಲಿ ನಮ್ಮ ಕಸಿನ್ ಯಾರು ಹೇಳಿದೀವಿ, ಒಬ್ರು ಯಾರನ್ನ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಯಾರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ತುಂಬಾ ಜನ ಇದ್ದಾರೆ. ಬಾನು ಗೈಸ್, ಡೈರೆಕ್ಟ್ ಎಂಟ್ರಿ ಬಿಡಿಸ್ಕೊಂಡ್ವಿ. ಸೊ ಡೈರೆಕ್ಟ್ ಎಂಟ್ರಿ ಈಗ ಒಳಗಡೆಗೆ. ನೋಡ್ಬೋದು, ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಸೊ ಗೈಸ್, ಎಲ್ಲ ಚೆನ್ನಾಗಿ ದರ್ಶನ ಆಯಿತು. ನಮ್ಮ ಕಸಿನ್ನು ಬಿಡಿಸ್ಕೊಟ್ರು. ಡೈರೆಕ್ಟ್ ಒಳಗಡೆ ಎಂಟ್ರಿ ಮಾಡಿಕೊಂಡು ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ತುಂಬ ಜನ ಇದ್ದಾರೆ. ಸೊ ಇಲ್ಲಿಂದ ನೆಕ್ಸ್ಟ್ ಸಿಟಿ ಒಳಗಡೆ ಹೋಗಿ ಆಮೇಲೆ ಏನು ಮಾಡೋದು ಅಂತ ಡಿಸೈಡ್ ಮಾಡ್ತೀವಿ. ನಿಮಗೆ ನಾವು ಡೈರೆಕ್ಟ್ ಕಾರಲ್ಲಿ ಸಿಗ್ತೀವಿ. ಎಲ್ಲ ಮುಗೀತು. ಟೈಮ್ ಈಗ ಆರು ಮುಕ್ಕಾಲು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಭಾನುವಾರ ಬೇರೆ ಇವತ್ತು. ನಮ್ಮ ಕಸಿನ್ ದೀಪು ಬಿಡಿಸ್ಕೊಟ್ರು ನಮಗೆ ಫೋನ್ ಮಾಡಿ, ಅಲ್ಲಿ ಯಾರಿಗೋ ಹೇಳಿ ಒಳಗಡೆ ಬಿಡಿಸ್ಕೊಟ್ರು. ಅದರಿಂದ ಬೇಗ ದರ್ಶನ ಆಯಿತು. ಈಗ ಮೈಸೂರು ಸಿಟಿ ಒಳಗಡೆ ಹೋಗ್ತಾ ಇದ್ದೀವಿ. ಸಿಟಿಲ ಒಂದು ರೌಂಡ್ ಹೊಡೆದು ಆಮೇಲೆ ಬೆಂಗಳೂರು ಕಡೆ ಗಾಡಿ ತಿರ್ಗ್ಸೋಣ ಅಂತ. ಅಲ್ಲೇ ಎಲ್ಲಾದರೂ ಊಟ ಗೀಟ ಮಾಡಿಕೊಂಡು ಆಮೇಲೆ ಗಾಡಿ ತಿರುಗಿಸೋಣ. ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಬೆಂಗಳೂರು ಕಡೆ ಗಾಡಿ ತಿರುಗಿಸ್ತೀವಿ. ಹನ್ನೊಂದು ಗಂಟೆ ಹತ್ತುವರೆ ಮನೆ ಅಂತ ಅಂದ್ಕೊಂಡಿದ್ದೀವಿ. ಆದರೂ ಕ್ಯೂ ಅಲ್ಲಿ ನಿಂತು ಒನ್ ಅವರು, ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಒನ್ ಅವರ್ ಎರಡು ಅವರ್ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ತೀವಲ್ಲ, ಆ ಫೀಲೇ ಬೇರೆ. ಈ ಥರ ಹೋಗಿ ಸಡನ್ನಾಗಿ ಹೋಗಿ ಸಡನ್ನಾಗಿ ದರ್ಶನ ಮಾಡ್ಕೊಂಬಂದ್ರೆ ಅದೇನೋ ಆ ಫೀಲೇ ಬರಲ್ಲ ನಮಗೆ. ಕಾದಿ ನೋಡಿದ್ರೆ ದೇವ್ರನ್ನ ಖುಷಿ ಸಿಗೋದು. ಏನನ್ಸ ಪವನ್? ಹಾಂ, ಈಗ ಹೋಗಿದ್ದು ಗೊತ್ತಾಗ್ಲಿಲ್ಲ, ಬಂದಿದ್ದು ಗೊತ್ತಾಗ್ಲಿಲ್ಲ ನಮಗೆ. ಡೈರೆಕ್ಟ್ ಎಂಟ್ರಿ ಆಗಿದ್ದಕ್ಕೆ ಕ್ಯೂ ಅಲ್ಲೇ ನಿಂತ್ಕೊಳ್ಳಿಲ್ಲ ನಾವು. ಅಲ್ಲಿ ಗರ್ಭಗುಡಿದ್ರೆ ಸ್ವಲ್ಪ ರಶ್ ಇತ್ತು ಅಷ್ಟೇ. ಬಟ್ ಅದೇ ನೀವು ಕೆಳಗಡೆ ಇಲ್ಲಿಂದ ಹೋಗ್ಬೇಕಾದ್ರೆ ಎಂಟ್ರಿಯಿಂದನೇ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋದಾಗ ಹೋಗಿ ಮೇಲ್ಗಡೆ ದೇವ್ರನ್ನ ದರ್ಶನ ಮಾಡ್ತೀರಲ್ಲ, ಅದು ಆ ಫೀಲೇ ಬೇರೆ. ಅಷ್ಟೊತ್ತು ಕಾದಿ ದೇವ್ರನ್ನ ದರ್ಶನ ಮಾಡೋದು. ಸೊ ಗೈಸ್, ವ್ಯೂ ನೋಡೋಣ ಅಂತ ನಿಲ್ಸಿದೀವಿ. ನೋಡ್ಬೋದು ಹೆಂಗ್ ಕಾಣಿಸ್ತಾ ಇದೆ ವ್ಯೂ ಅಂತ. ನೋಡ್ಬೋದು, ಪ್ಯಾಲೇಸ್ ಕಾಣುತ್ತೀರಿ, ತೋರಿಸ್ತೀನಿ. ಲೈಟ್ ಆನ್ ಮಾಡಿಲ್ಲ ಪ್ಯಾಲೇಸ್ದು, ಬಟ್ ಎಷ್ಟು ಝೂಮ್ ಆಗುತ್ತೋ ಅಷ್ಟು ಝೂಮ್ ಹಾಕೋಣ. ಏನೋ ಕಾಣಿಸ್ತಾ ಇಲ್ಲ. ಇಲ್ಲಿ ಕಾಣ್ತಾ ಇದೆಯಲ್ಲ ಅದೇ ಪ್ಯಾಲೇಸ್. ಝೂಮ್. ಸೊ ಒಳ್ಳೆ ವ್ಯೂ ಇದೆ. ಗೈಸ್, ಪ್ಯಾಲೇಸ್ ಹೋಗೋಣ ಅನ್ಕೊಂಡ್ವಿ, ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಜಾಮು, ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಕುದುರೆಗಳೆಲ್ಲ ಓಡ್ತವೆ ನೋಡಿ. ಒಳಗೆ ಹೋಗೋಣ ಪ್ಯಾಲೇಸ್ಗೆ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕೋರೆ. ಎಂಟು ಗಂಟೆಗೆ ಆಫ್ ಮಾಡ್ಬಿಡ್ತಾರೆ ನನ್ಗೆ ಗೊತ್ತಿರಂಗೆ. ಇಲ್ಲಿ ನೋಡಿದ್ರೆ ನಿಲ್ಸಕ್ಕೂ ಜಾಗ ಇಲ್ಲ ಇಲ್ಲಿ. ಇನ್ನೇನು ಒಂದು ಏಳು ಮುಕ್ಕಾಲು ಆಲ್ರೆಡಿ. ಒಳಗಡೆ ಹೋದ್ರು ವೇಸ್ಟೆ, ಲೈಟಿಂಗ್ಸ್ ಆಫ್ ಮಾಡಿಬಿಡ್ತಾರೆ. ಸೊ ಇಲ್ಲೇದಾದಷ್ಟು ತೋರಿಸ್ತೀವಿ ನಿಮಗೆ, ಎಲ್ಲ ನೋಡಿರ್ತೀರಾ. ಸೈಡ್ ವ್ಯೂ ಇದು. ಸೊ ನೋಡ್ಕೊಂಬಿಡಿ ವ್ಯೂ. ಆಯ್ತು ಇರೋಣ, ಪಾರ್ಕಿಂಗ್ ಹೋಗಲ್ಲ. ಗೈಸ್, ಅದೇ ಹೋಟ್ಲು ತ್ರಿಬಲ್ ಆರು. ಸೊ ಇಲ್ಲೆಲ್ಲಾದ್ರೂ ಪಾರ್ಕಿಂಗ್ ಹಾಕ್ಬೇಕು. ಅದೇ ಹೋಟ್ಲು ಹನುಮಂತ ಪಲಾವ್ಗೆ ತುಂಬ ಸಲ ಹೋಗ್ಬಿಟ್ಟಿದ್ವಿ. ಇದು ಫೇಮಸ್ ತ್ರಿಬಲ್ ಆರನ್ನು. ಇವತ್ತು ತ್ರಿಬಲ್ ಆರ್ಗೆ ಹೋಗೋಣ. ರಶ್ ತುಂಬ ಅವರೇ, ವೆಯ್ಟಿಂಗ್ ಒಬ್ಬರು.
ಇನ್ನೊಂದು ಅವ್ರದ್ದು ಅವ್ರದ್ದು ಹೋಟ್ಲಿದೆ ಓನರ್ಗೆ.
ಇಲ್ಲ, ಇದೆ ಇದೆ.